ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ಮತ್ತು ನಮ್ಮ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಜನರೇಟ್ ಆದಂಥ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಫೇಸ್ಬುಕ್, ಟ್ವಿಟರ್, ವಾಟ್ಸಪ್, ಗೂಗಲ್ ಮತ್ತು ಬ್ಲಾಗ್ಗಳ ಮುಖಾಂತರ ಕಳುಹಿಸಿ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Gurukul Tech ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಸುಬ್ರಹ್ಮಣ್ಯ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಿಮ್ಮ ಕಂಪ್ಯೂಟ್ರಲ್ಲಿ ಇರ್ತಕ್ಕಂಥ ಡೈಲಾಗ್ ಬಾಕ್ಸನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಮತ್ತು ನೀವು ಯಾವುದೇ ಒಂದು ಸಾಫ್ಟ್ವೇರ್ ಬಗ್ಗೆ ನಾಲೆಡ್ಜ್ ಇಲ್ದಲೇ ಇದ್ರೂ ಕೂಡ ಆ ಒಂದು ಡೈಲಾಗ್ ಬಾಕ್ಸನ್ನು ಕ್ರಿಯೇಟ್ ಮಾಡಬಹುದಾ? ಈ ಡೈಲಾಗ್ ಬಾಕ್ಸ್ ಅಂದರೆ ಹೇಗಿರುತ್ತೆ, ಇದನ್ನು ಯಾವ ಸಾಫ್ಟ್ವೇರಿಂದ ಕ್ರಿಯೇಟ್ ಮಾಡ್ತಾರೆ ಅಥವಾ ಇದಕ್ಕೆ ಯಾವುದೇ ಸಾಫ್ಟ್ವೇರ್ ಅವಶ್ಯಕತೆ ಇರಲ್ವಾ, ಈ ಎಲ್ಲ ಮಾಹಿತಿಯನ್ನು ನಾನು ನಿಮ್ಗೆ ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಓಕೆ, ಡೈಲಾಗ್ ಬಾಕ್ಸ್ ಅಂದರೆ ಏನು ಅಂತ ನಾನು ನಿಮಗೆ ಮೊದಲನೇದಾಗಿ ಹೇಳ್ತಾ ಇದ್ದೀನಿ. ನೀವು ಯಾವುದೋ ಒಂದು ಫೋಲ್ಡರ್ನ ರೈಟ್ ಕ್ಲಿಕ್ ಕೊಟ್ಟು ಇಲ್ಲಿ ಡಿಲೀಟ್ ಅಂತ ಕೊಟ್ಟರೆ ನಿಮ್ಗೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಡೈಲಾಗ್ ಬಾಕ್ಸ್. ಇದರಲ್ಲಿ ನಿಮ್ಗೆ ಎರಡು ಆಪ್ಷನ್ ಕೇಳ್ತಾ ಇದೆ, ಒಂದು ಎಸ್ ಅಥವಾ ನೋ. ಇದನ್ನು ನಾವು ಡೈಲಾಗ್ ಬಾಕ್ಸ್ ಅಂತ ಕರಿತೀವಿ. ಈ ರೀತಿ ಬಾಕ್ಸ್ ನಿಮ್ಮ ಕಂಪ್ಯೂಟ್ರಲ್ಲಿ ಬರಬೇಕು ಅಂದರೆ ಯಾವ ರೀತಿಯಾದಂಥ ಒಂದು ಸ್ಕ್ರಿಪ್ಟನ್ನು ಮಾಡಿರ್ತಾರೆ ಅನ್ನೋದನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮ ನೋಟ್ ಪ್ಯಾಡನ್ನು ಓಪನ್ ಮಾಡಿ, ನೋಟ್ ಪ್ಯಾಡ್ ಅಂತ ಟೈಪ್ ಮಾಡಿ. ನಿಮ್ಮ ನೋಟ್ ಪ್ಯಾಡಲ್ಲಿ ನೀವು ಏನನ್ನು ಟೈಪ್ ಮಾಡಬೇಕು ಅಂದರೆ ನಾನು ನಿಮಗೊಂದು ಫಾರ್ಮೆಟನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಟೈಪ್ ಮಾಡಿ, X is equal to message box ಮತ್ತು ಬ್ರ್ಯಾಕೆಟ್ ಒಳಗಡೆ ಶುರು ಮಾಡಿಬಿಟ್ಟು welcome to Windows X P ಅಂತ ನಿಮ್ಗೆ ಏನು ಬೇಕೋ ಈ ಟೆಕ್ಸ್ಟನ್ನು ನೀವು ಬರೆದು, ಇದು ಕೋಡ್ಗಳು, ಈ ಕೋಡ್ ಯಾವ ಯಾವ ರೀತಿ ಬರುತ್ತೆ ಅನ್ನೋದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಮತ್ತು ಇಲ್ಲಿ ನಿಮ್ಗೆ ಏನು ಕಂಟೆಂಟ್ ಬೇಕೋ ಅದನ್ನು ಬರೀರಿ. ಇದನ್ನು ನೀವು ಸೇವ್ ಮಾಡಬೇಕಾದ್ರೆ ಸೇವ್ ಆ್ಯಸ್ ನಿಮ್ಗೇನು ಹೆಸರು ಬೇಕೋ ಆ ಹೆಸರನ್ನು ಕೊಟ್ಟು, ಇವಾಗ ಸಪೋಸ್ ನಾನು ಗುರುಕುಲ ಅಂತ ಕೊಟ್ಟು ಇದಕ್ಕೆ dot V B S V B S ಅಂತ ಕೊಟ್ಟು ಸೇವ್ ಮಾಡ್ತಾಯಿದ್ದೀನಿ. ಈಗ ನಾನು ಅದನ್ನು ಓಪನ್ ಮಾಡ್ತೀನಿ. ನೋಡಿ, ಇಲ್ಲಿ ಗುರುಕುಲ್ ಅಂತಿದೆ, ಓಪನ್ ಮಾಡ್ತೀನಿ. ನೋಡಿ, ಇಲ್ಲಿ welcome to Windows X P ಅಂತ ಬಂತು. ಇಲ್ಲಿ ಚೂಸ್ my title. ಈಗ ಅದು ಯಾವ್ಯಾವ ರೀತಿ ಅನ್ನೋದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮ್ಮ ಡೈಲಾಗ್ ಬಾಕ್ಸ್ಗೆ ಬೇಕಾದಂಥ ಸ್ಕ್ರಿಪ್ಟ್ ನೋಡಿ, ಈ ರೀತಿ ಮೊದಲನೇ ಲೈನು, ಮೊದಲನೇ ಸ್ಕ್ರಿಪ್ಟನ್ನು ಈ ರೀತಿ ಬರ್ಕೋಬೇಕು ನೀವು. ಎರಡನೇದಾಗಿ ನಿಮ್ಗೆ ಯಾವ ರೀತಿ ಆಲ್ಟ್ರೇಷನ್ ಬೇಕೋ ಆ ರೀತಿ ಬಟನ್ ಕೋಡ್ಗಳು ಇಲ್ಲಿದೆ. ಆ ಕೋಡ್ಗಳ ಬಗ್ಗೆ ಡೀಟೇಲ್ಸನ್ನು ಇಲ್ಲಿ ಕೊಟ್ಟಿದ್ದೀನಿ ನೋಡಿ.
ಇದಿಷ್ಟು ಆ ಒಂದು ಬಟನ್ನಿನ ಕೋಡ್ಗಳ ಬಗ್ಗೆ ಇರ್ತಕ್ಕಂಥ ಡೀಟೇಲ್ಸು. ಇದನ್ನು ನೀವು ಒಂದು ಕಡೆ ಬರೆದಿಟ್ಕೋಬೇಕು ಅಥವಾ ಕಾಪಿ ಮಾಡ್ಕೋಬೇಕು. ನೋಡಿ, ಒನ್ ಅಂದರೆ ಓಕೆ ಬಟನ್ ಒಂದೇ ಬರುತ್ತೆ, ಝೀರೋ ಅಂದರೆ ಓಕೆ ಬಟನ್ ಮಾತ್ರ ಬರುತ್ತೆ, ಒನ್ ಅಂದರೆ ಓಕೆ ಆ್ಯಂಡ್ ಕ್ಯಾನ್ಸಲ್ ಬಟನ್ ಬರುತ್ತೆ, ಟೂ ಅಂದರೆ ಅಬಾಟು ರೀಟ್ರೈ ಮತ್ತು ಇಗ್ನೋರ್ ಅನ್ನೋ ಮೂರು ಬಟನ್ ಬರುತ್ತೆ, ತ್ರೀ ಅಂದರೆ ಎಸ್ ನೋ ಕ್ಯಾನ್ಸಲ್ ಬರುತ್ತೆ. ಅದೇ ರೀತಿ ಸಿಕ್ಸ್ಟೀನ್ ಅಂದರೆ ಕ್ರಿಟಿಕಲ್ ಮೆಸೇಜ್ ಐಕಾನ್ ಬರುತ್ತೆ, ತರ್ಟಿ ಟು ಅಂದರೆ ವಾರ್ನಿಂಗ್ ಕ್ವೈರಿ ಐಕಾನ್ ಬರುತ್ತೆ. ಈ ರೀತಿ ನಿಮಗೆ ಯಾವ್ಯಾವ ಕೋಡ್ ನಂಬರ್ಸ್ಗಳು ಬೇಕೋ ಅದನ್ನು ನಾನು ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಅದೇ ರೀತಿ ನಾನೊಂದು ಸೇವ್ ಮಾಡುವಾಗ ನೀವು ಅದನ್ನು text dot V B S ಅಂತ ಸೇವ್ ಮಾಡಿ, ಮತ್ತು ಒಂದು ಸ್ಕ್ರಿಪ್ಟ್ಗೂ ಇನ್ನೊಂದು ಸ್ಕ್ರಿಪ್ಟ್ಗೂ ಎಂಟರ್ ಕೊಟ್ಬಿಟ್ಟು ಸ್ಪೇಸ್ ಇರಲಿ. ಈಗ ನಾನು ಮಾಡಿರುವಂಥ ಒಂದು ಡೈಲಾಗ್ ಬಾಕ್ಸ್ನ ತೋರಿಸ್ತೀನಿ ನೋಡಿ. ಇದು ಒಂದು ಐಕಾನು, ಇದು ಮೂರು ಆಪ್ಷನ್, ಎಸ್ ನೋ ಕ್ಯಾನ್ಸಲ್ಲು. ಇಲ್ಲಿ ನೀವೇನು ಕೊಟ್ಟರು ನೆಕ್ಸ್ಟು ಮತ್ತು ಎಸ್ ನೋ ಕ್ಯಾನ್ಸಲ್ಲು, ಇಲ್ಲಿ ಬೇರೆ icon, next yes no cancel, ಈ ರೀತಿ. ಇದು okay cancel, next abort retry ignore, icon change ಆಗಿದೆ ಈ ರೀತಿ. ಎಸ್ ನೋ ಈ ರೀತಿ ನಿಮ್ಗೆ ಏನು ಬೇಕೋ ಅದನ್ನು ಬರಿಬೋದು. ಅದನ್ನು ಯಾವ ರೀತಿ ಬರ್ದಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ರೈಟ್ ಕ್ಲಿಕ್ ಕೊಟ್ಟು ಎಡಿಟ್ ಕೊಡ್ತೀನಿ. ನೋಡಿ, ಇಲ್ಲಿ ಮೆಸೇಜ್ ಬಾಕ್ಸಲ್ಲಿ ಎರರ್ ವೈಲ್ ಓಪನಿಂಗ್ ಕಂಪ್ಯೂಟರ್ ಅಂತ ಇದೆಲ್ಲ ಬರೆದ್ಬಿಟ್ಟು ಕೋಡನ್ನು ಹಾಕಿದ್ದೀನಿ. ಈ ರೀತಿ ಫುಲ್ಲು ನೀವು ಮಾಡ್ಬೋದು. ಓಕೆ, ನೀವು ಬರೆದಂಥ ಸ್ಕ್ರಿಪ್ಟನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಪ್ರ್ಯಾಂಕ್ ಮಾಡೋದಕ್ಕೋಸ್ಕರ, ತಮಾಷೆ ಮಾಡೋದಕ್ಕೋಸ್ಕರ ನೀವೇನು ಮಾಡಬೇಕಂದ್ರೆ ಈ ಡೈಲಾಗ್ ಬಾಕ್ಸ್ ಅನ್ನುವಂಥ ಒಂದು ವಿ ಬಿ ಎಸ್ ಸ್ಕ್ರಿಪ್ಟನ್ನು ನೀವು ಯಾವುದಾದ್ರೂ ಒಂದು ಫೋಲ್ಡರ್ ಒಳಗೆ ಮೂವ್ ಮಾಡ್ಕೊಂಡು ನಂತರ ನೀವು ಆ ಫೋಲ್ಡರ್ನ ಓಪನ್ ಮಾಡಿ ರೈಟ್ ಕ್ಲಿಕ್ ಕೊಟ್ಟು ಸೀದಾ ಸೆಂಡ್ ಟು ಅನ್ನೋದಕ್ಕೆ ಹೋಗಿ ಡೆಸ್ಕ್ಟಾಪಲ್ಲಿ ಶಾರ್ಟ್ಕಟ್ ಫೈಲ್ನ ಕ್ರಿಯೇಟ್ ಮಾಡಿ. ಕ್ರಿಯೇಟ್ ಮಾಡಿದ ನಂತರ ನೀವು ಮತ್ತೆ ರೈಟ್ ಕ್ಲಿಕ್ ಕೊಟ್ಟು ಸೀದಾ ಪ್ರಾಪರ್ಟೀಸ್ಗೆ ಹೋಗ್ಬಿಟ್ಟು ಚೇಂಜ್ ಐಕಾನ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಬೇಕಾದಷ್ಟು ಐಕಾನನ್ನು ತೋರಿಸುತ್ತೆ. ನಿಮ್ಗೆ ಯಾವ ಐಕಾನ್ ಬೇಕೋ, ಯಾವುದಕ್ಕೆ ಸಂಬಂಧಪಟ್ಟಿದ್ದು ನೀವು ಪ್ರ್ಯಾಂಕ್ ಮಾಡಬೇಕು ಅಂತಿದ್ರೆ ಆ ಐಕಾನನ್ನು ಚೂಸ್ ಮಾಡಿಬಿಟ್ಟು ಓಕೆ ಕೊಟ್ಟು ನೀವು ಇಲ್ಲಿ ಅಪ್ಲೈ ಅಂತ ಕೊಟ್ಟರೆ ನೋಡಿ, ಈ ಐಕಾನ್ ಸೇಮ್ ನೋಡೋದಕ್ಕೆ ಮೈ ಕಂಪ್ಯೂಟರ್ ಥರನೇ ಕಾಣುತ್ತೆ. ಮತ್ತು ನೀವು ಇದನ್ನು ರೀನೇಮ್ ಕೂಡ ಮಾಡ್ಬೋದು. ಏನಂತ this P C ಅಂತ ನೀವು ಚೇಂಜ್ ಮಾಡಿದ್ರೆ ಇದು ನೋಡೋದಕ್ಕೆ ಸೇಮ್ my computer ಥರನೇ ಕಾಣೋದ್ರಿಂದ ಓಪನ್ ಮಾಡ್ತಾರೆ. ಅದನ್ನು ಓಪನ್ ಮಾಡಿದಾಗ ಕಂಪ್ಯೂಟ್ರಲ್ಲಿ ಏನೋ ಎರರ್ ಆಗಿದೆ ಅಂತ ಅಂದ್ಕೊಂಡು, Virus ಬಂದಿದೆ ಅಂತ ಅಂದ್ಕೊಂಡು ಪ್ರ್ಯಾಂಕ್ ಮಾಡ್ಬೋದು ನೀವು. ಈ ರೀತಿಯಾಗಿ ನೀವು ನಿಮ್ಮ ಫ್ರೆಂಡ್ಸನ್ನು fake virus ಮುಖಾಂತರ ಪ್ರ್ಯಾಂಕ್ ಮಾಡ್ಬೋದು ಮತ್ತು ಒಂದು ಡೈಲಾಗ್ ಬಾಕ್ಸನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ತಾರೆ ಅನ್ನುವಂಥ ಕಂಟೆಂಟನ್ನು ನೀವು ಸುಲಭವಾಗಿ ಕಲಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. ಮತ್ತು ನಮ್ಮ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಜನರೇಟ್ ಆದಂಥ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಫೇಸ್ಬುಕ್, ಟ್ವಿಟರ್, ವಾಟ್ಸಪ್, ಗೂಗಲ್ ಮತ್ತು ಬ್ಲಾಗ್ಗಳ ಮುಖಾಂತರ ಕಳುಹಿಸಿ. Thanks for watching my video. Keep supporting us. Thank you.